Welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸಮಯ ಆಲ್ಮೋಸ್ಟ್ 5 ಗಂಟೆ ಆಗ್ತಾ ಬಂದಿತ್ತು. ಸ್ವಲ್ಪ ಬೇಗ ಎಚ್ಚರ ಆಗಿತ್ತು. ಅಲಾರಾಮ್ಗಿಂತ ಮುಂಚೆ ಒಂದು 10 ನಿಮಿಷ ಮೊದಲೇ ಎಚ್ಚರ ಆದರೆ ಎದ್ಬಿಡ್ತೀನಿ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ನನ್ನ ಎಕ್ಸಸೈಸ್ ಮತ್ತು ಮೆಡಿಟೇಷನ್ ಎಲ್ಲ ಸ್ವಲ್ಪ ಹೊತ್ತು ಮುಗಿಸ್ಕೊಂಡಾದಮೇಲೆ ಅಡುಗೆ ಕೆಲಸ ಮಧ್ಯಾಹ್ನ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಅವತ್ತಿನ ದಿನ ನಮ್ಮ ಮನೆಗೆ ಗೆಸ್ಟ್ ಬರೋರಿದ್ದರು, ಹಾಗಾಗಿ ನಾನು ಬೇಗ ಬೇಗ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಸ್ವೀಟ್ಗೆ ಹಯಗ್ರೀವ ಮಾಡ್ತಾ ಇದ್ದೀನಿ. ಹಾಗೆ ಬೇರೆ ಸಾಂಬಾರು, ತಂಬುಳಿ ಮತ್ತು ಕೋಸಂಬರಿ ಆ ಥರ ಎಲ್ಲನೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮಾವಿನಕಾಯಿ ತಂಬುಳಿ ಮಾಡ್ತಾಯಿದ್ದೀನಿ. ಫ್ರೆಶ್ ಆಗಿ ಇದು ತೆಂಗಿನಕಾಯಿ ತುರಿ ಎಲ್ಲ ಮಾಡಿಕೊಂಡೆ. ಆನಂತರ ಅಡುಗೆ ಮಾಡುವಾಗ ವೀಡಿಯೋ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ನಾನು ಸಾಂಬಾರು ಮತ್ತು ತಂಬುಳಿ, ಕೋಸಂಬರಿ, ಹಯಗ್ರೀವ, ಮೊಸರು, ಅನ್ನ, ಹೀಗೆ ಮಾವಿನಕಾಯಿ ಉಪ್ಪಿನಕಾಯಿ ಇಷ್ಟು ಅಡುಗೆಗೆ ಮಾಡಿದ್ದೆ. ಮಧ್ಯಾಹ್ನ ಊಟ ಎಲ್ಲ ಮಾಡಿದ್ದಾಯಿತು. ನಾನು ವೀಡಿಯೋ ಮಾಡಿಲ್ಲ, ಯಾರು ಬಂದಿದ್ದಾರೆ ಏನು ಅಂತ. ಮದುವೆ ಇನ್ವಿಟೇಷನ್ ಕೊಡೋಕ್ಕೆ ಬಂದಿದ್ದರು. ಸೊ ಅದಕ್ಕೋಸ್ಕರ ನಾನು ಅಡುಗೆ ಎಲ್ಲ ಮಾಡಿದ್ದೆ. ಸೊ ಅದಾದಮೇಲೆ ಸಂಜೆ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನದಲ್ಲಿ ಭಜನೆ ಎಲ್ಲ ಇತ್ತು. ಸೊ ಹಾಗಾಗಿ ಹೋಗೋಣ ಅಂತ ಅವತ್ತಿನ ದಿನ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ಅದಕ್ಕೋಸ್ಕರ ಒಂದು ಬ್ಲಾಗಲ್ಲಿ ಶೇರ್ ಮಾಡೋಣ ಅಂತ ಹಾಕ್ತಾ ಇರೋದು. ತುಂಬ ಚೆನ್ನಾಗಿತ್ತು ಅವತ್ತಿನ ದಿನ. ಆಂಜನೇಯ ದೇವಸ್ಥಾನದಲ್ಲಿ ಭಜನೆ ಕಾರ್ಯಕ್ರಮ ಎಲ್ಲ ಇತ್ತು. ಸೊ ಅವತ್ತು ನಾನು ಸಂಜೆ ಎಲ್ಲರೂ ಸೇರಿಕೊಂಡು ಹೋಗಿದ್ವಿ. ಸೊ ಆ ಥರ ಒಂದಿನ ಕಳೀತು. ನಾನು ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಾನು ಏನು ಮಾಡಿದ್ದೆ, ಫಸ್ಟ್ ಟೈಮ್ ಪಾಸ್ತಾ ಮಾಡಿದ್ದೆ. ಅನಗ ಈಗ ಸ್ಕೂಲಿಗೆ ಹೋಗೋದ್ರಿಂದ ಒಬ್ಬೊಬ್ರು ಯಾರಾದರೂ ಪಾಸ್ತಾ ಎಲ್ಲ ಮಾಡ್ಕೊಂಬರ್ತಾರಂತೆ ಬಾಕ್ಸ್ಗೆ, ಅಮ್ಮಂದ್ರೆ ಹಾಕಿ ಕಳಿಸ್ತಾರೆ. ಸೊ ಅಮ್ಮ ಪಾಸ್ತಾ ತಿನ್ನಬೇಕು, ನನಗೂ ಪಾಸ್ತಾ ತಿನ್ನಬೇಕು ಅಂತ ಹೇಳ್ತಾ ಇದ್ಲು. ಸೊ ಅದಕ್ಕೋಸ್ಕರ ಫಸ್ಟ್ ಟೈಮ್ ನಾನು ಕೂಡ ಪಾಸ್ತಾ ಮಾಡಿದೆ. ನಮ್ಗೆ ಚೆನ್ನಾಗಾಯಿತು. ಸೊ ನಾನು ಅದೇ ಫಸ್ಟ್ ಟೈಮ್ ಜೀವನದಲ್ಲಿ ಪಾಸ್ತಾ ತಿಂದಿದ್ದಾಗಿತ್ತು. ಅದಾದಮೇಲೆ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ಲಂಚ್ ಬಾಕ್ಸ್ಗೆ. ಇವತ್ತು ಅನ್ನ, ಸಾಂಬಾರು ಮತ್ತು ಪಲ್ಯ, ಸೊಪ್ಪಿನ ಪಲ್ಯ ಮಾಡಿದ್ದೆ. ಇವತ್ತು ಸಾಂಬಾರು ಹೇಗೆ ಮಾಡಿದ್ದೆ ಅಂದರೆ ಬೆಂಡೆಕಾಯಿ ಹಾಗೆ ಆಲೂಗಡ್ಡೆ ಕಾಂಬಿನೇಷನಲ್ಲಿ ಮಾಡಿದ್ದೆ. ಅದೊಂಥರ ತುಂಬ ರುಚಿಯಾಗುತ್ತೆ. ಬೆಂಡೆಕಾಯಿನ ಎಣ್ಣೆಯಲ್ಲಿ ಫಸ್ಟು ಫ್ರೈ ಮಾಡಿಕೊಂಡು ಆನಂತರ ಸಾಂಬಾರಿಗೆ ಹಾಕಿ ಮಾಡಿದ್ದೆ. ಇಲ್ಲಾಂದರೆ ಸ್ವಲ್ಪ ಅದು ಲೋಳೆ ಎಲ್ಲ ಬಿಟ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ಈ ಒಂದು ಕಾಂಬಿನೇಷನಲ್ಲಿ ಮಾಡಿದ್ರೆ ಸಖತ್ತಾಗತ್ತೆ. ನಾನು ಹೀಗೆ ಮಾಡ್ತೀನಿ. ಅದಾದಮೇಲೆ ಸ್ವಲ್ಪ ಸೊಪ್ಪೆಲ್ಲ ತೊಗೊಂಬಂದಿದ್ವಿ. ಸದ್ಯ ಸಂತೆಗೆ ಹೋಗಿ ತರಕಾರಿ ತೊಗೊಂಬರ್ತಾ ಇರೋದ್ರಿಂದ ಸೊಪ್ಪೆಲ್ಲ ಜಾಸ್ತಿನೇ ತೊಗೊಂಬರ್ತೀವಿ. ಸೊ ಹಾಗಾಗಿ ಸೊಪ್ಪಿನ ಪಲ್ಯ ಕೂಡ ಮಾಡಿದ್ದೆ. ಇಷ್ಟು ಬಾಕ್ಸಿಗೆ ಹಾಕಿ ಕಳಿಸ್ತಾ ಇದ್ದೀನಿ. ಇಷ್ಟು ಬಾಕ್ಸ್ ಹಾಕಿ ಕಳಿಸಿದ್ರೆ ಒಂಥರ ಸಮಾಧಾನ, ಪೂರ್ತಿ ಅಡುಗೆ ಮಾಡಿಕೊಟ್ಟು ಕಳಿಸ್ದೆ ಅಂತ.
ಹಾಗೆ ಅದಾದಮೇಲೆ ನಾನು ಮನಿ ಪ್ಲ್ಯಾಂಟ್, ನೀವು ಹಿಂದಿನ ವೀಡಿಯೋದಲ್ಲಿ ನೋಡಿರ್ತೀರ, ನಾನು ಒಂದು ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಹಾಕೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಈ ಥರದ್ದೊಂದು ಈ ಥರ ಮಾಸ್ಟಿಕ್ ತರಿಸಿದ್ದೀನಿ. ಇದು ಒಳಗಡೆಯಿಂದ ಕಾಯಿ ನಾರೋ ಏನೋ ಒಂದು ಹಾಕಿರ್ತಾರೆ. ಸೊ ಅದಕ್ಕೇ ನಾವು ಸ್ಪ್ರೇ ಮಾಡಿದ್ರೆ, ನೀರು ಸ್ಪ್ರೇ ಮಾಡಿದ್ರೆ ನಾವು ಸುತ್ತಿದಾಗ ಅಲ್ಲೇ ಬೇರು ಬಂದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಸೊ ಒಳಗಡೆಯಿಂದ ಒಂದು ಬ್ಲ್ಯಾಕ್ ಕಲರ್ ಪೈಪ್ ಇದೆ. ಸೊ ಆ ಥರದ್ದು ಕೊಟ್ಟು ತರಿಸಿದ್ದೆ. ಎಷ್ಟು 100 ರುಪೀಸು ಅಷ್ಟು ಬಿತ್ತು ಅಷ್ಟೇ, 120 ಹಾಗೆ. ಸೊ ಇದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ಇದೊಂದು ವೀಡಿಯೋ ಮಾಡ್ಕೊಂಡಿದ್ದೆ, ಹಾಗಾಗಿ ಇಲ್ಲೇ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಸುತ್ತಿ ಅದಕ್ಕೇ ಕೆಳಗಡೆ ಸ್ವಲ್ಪ ನೀರು ಹಾಕೋದು, ಹಾಗೆ ಆ ಮಾಸ್ಟಿಕ್ಗೆ ನೀರು ಸ್ಪ್ರೇ ಮಾಡಿದ್ರೆ ಅಲ್ಲೇ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮನೆ ಒಳಗಡೆ ಈ ಥರದ್ದೊಂದಿದ್ರೆ ತುಂಬಾ ಇಷ್ಟ. ನಾನು ಒಂದು 6 ತಿಂಗಳ ಹಿಂದೆ ಪಾಟಲ್ಲಿ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೆ. ಜಾಸ್ತಿ ಹಾಕಬೇಕು, ಆವಾಗ ಒಂದು 10 ಹಾಕಿದ್ರೆ ಒಂದು 8 ಆದರೂ ಬದುಕೊಳ್ಳುತ್ತೆ, ಹೋಗಲಿ ಒಂದು 6-7 ಆದರೂ ಬದುಕೊಳ್ಳುತ್ತೆ. ಸೊ ಆವಾಗ ಅದು ತುಂಬ ಉದ್ದ ಬೆಳ್ಕೊಂಡಿತ್ತು, ನೆಲಕ್ಕೆಲ್ಲ ಬೀಳ್ತಾಯಿತ್ತು. ಸೊ ಅದೇನು ಮಾಡಿದೆ, ಈ ಥರದ್ದೊಂದು ಸ್ಟಿಕ್ ತರಿಸಿ ಸುತ್ತಿದ್ದೀನಿ. ಇದು ಇವಾಗಂತೂ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ಸಖತ್ತಾಗಿ ಕಾಣಿಸ್ತಾ ಇದೆ. ನಾವು ಆವಾಗವಾಗ ನರ್ಸರಿಯಿಂದ ತರೋದ್ಕಿಂತ ಮನೆಯಲ್ಲಿರೋ ಪ್ಲ್ಯಾಂಟನ್ನೇ ಕಟ್ ಮಾಡಿ ಕಟ್ ಮಾಡಿ ಪಾಟಲ್ಲಿ ಹಾಕಿದ್ರೆ ಅದು ಬೇಕಾದಷ್ಟು ಆಗುತ್ತೆ. ಸೊ ಹಾಗಾಗಿ ಈ ಥರದ್ದೊಂದು ವೀಡಿಯೋ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡಿದೆ. Hello Anagha, where are you going? Shopping? Shopping ಮಾಡಲಿಕ್ಕೆ ಪಾಪನಾ?
Yes, I'm going to shopping.
Okay, will go now.
I'm going to mall.
You are going to mall? Okay, fine.
Why?
Why?
I'm going to shop. Why? And I can towel, then piano.
Toys.
Huh?
ಎಂತ ಡಸ್ಟ್ ಮಾರ್ರೆ ಯಪ್ಪ. ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ. ಅಯ್ಯಯ್ಯೋ. ಈ ಕಡೆ ಬಾ, ಈ ಕಡೆ ತೋರ್ಸು, ಈ ಕಡೆ ತೋರ್ಸು. ಚಂದಿದ್ದ?
ಅನಗಂಗೆ ಡೈಲಿ ವೇರ್ಸ್ ಎಲ್ಲ ತೊಗೊಂಡ್ವಿ. ಹಾಗೆ ಅವಳೊಂದಷ್ಟು ಫ್ರಾಕ್ ಎಲ್ಲ ತೋರಿಸ್ತಾ ಇದ್ಲು, ಇದು ಬೇಕು ಅದು ಬೇಕು ಅಂತ. ಸುಮಾರಷ್ಟು ತೊಗೊಂಡು ಹಾಗೆ ಸಂಜೆ ಮನೆಗೆ ವಾಪಸ್ ಬಂದ್ವಿ. ಒಂದು 2 ಡೇಸ್ ಬಿಟ್ಟು ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
Welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಸಮಯ 6 ಗಂಟೆ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಇಲ್ಲೇ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತ ಬಂದಿದ್ದೀನಿ, ಹಾಗೆ ವ್ಲಾಗ್ ಶುರು ಮಾಡಿಕೊಂಡೆ. ಸೊ ಇವತ್ತಿನ ದಿನ ಪೂರ್ತಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಒಂದು ಸ್ವಲ್ಪ ಮಳೆ ಕೂಡ ಬಂತು, ಹಾಗಾಗಿ ವಾತಾವರಣ ಸ್ವಲ್ಪ ತಂಪಾಗಿದೆ. ಹಾಗೆ ನಮ್ಮ ಮನೆಗೆ ಗಿರ್ಜಾ ಬಂದಿದ್ದಾಳೆ. ಸೊ ನಾನು ಅದಕ್ಕೋಸ್ಕರ ಹೊರಗಡೆನೆ ಸ್ವಲ್ಪ ಹೊತ್ತು ಮೆಡಿಟೇಷನ್ನು ಮತ್ತು ವಾಕಿಂಗ್ ಎಲ್ಲ ಹೊರಗಡೆನೆ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ನನಗ ಕೆಳಗಿಳಿ ಮಗ ಅನಗನು ಬೆಳಗ್ಗೆ ಬೇಗ ಇಂದು 5 ಗಂಟೆಗೆ ಅಲಾರಾಮ್ ಡೈಲಿ ನಂದು 5 ಗಂಟೆಗೆ ಆಗುತ್ತಲ್ಲ, ಅನಗ ಕೂಡ ಎದ್ದು ಕುತ್ಕೊಂಡ್ಬಿಟ್ಟಿದ್ದಾಳೆ. ನಾನು ವಾಶ್ರೂಮ್ಗೆ ಹೋಗಿ ಬರೋಷ್ಟೊತ್ತಿಗೆ ನೋಡ್ತೀನಿ ಎದ್ದು ಕುತ್ಕೊಂಡಿದ್ದಾಳೆ. ಸೊ ಮತ್ತು ಅವಳನ್ನ ಸ್ವಲ್ಪ ಹೊತ್ತು ಮಲಗು ಮಲಗು, ಇಲ್ಲಾಂದರೆ ಗಿರ್ಜನ್ನು ಹೋಗಿ ಎಬ್ಬಿಸ್ತಾಳೆ ಅಂತ ಹೇಳಿ ನಾನು ಮಲಗು ಮಲಗು ಅಂತ ಹೇಳಿದೆ. ಇಲ್ಲ ಮಲಗಿಲ್ಲ, ಆಯಿತು ನನ್ನ ಜೊತೆನೇ ಎದ್ದು ಬಂದಿದ್ದಾಳೆ ಇವಾಗ. ಅವಳಿಗೆ ಬೆಳಗ್ಗೆ ಬೇಗ ಎದ್ದೇಳೋದು ರೂಢಿ ಆಗಿಬಿಟ್ಟಿದೆ. ನಿನ್ನೆ ಕೂಡ 5 ಗಂಟೆಗೆ ಎದ್ದಿದ್ದವಳು, ಇವತ್ತಷ್ಟೇ. ಬೆಳಗ್ಗೆ ಬೇಗ ಎದ್ದೇಳೋದು ಒಳ್ಳೇದೇ, ಆದರೆ ಒಂದೊಂದು ಸಲ ನಮಗೆ ಬೇರೆ ಏನು ಕೆಲಸ ಮಾಡ್ಕೊಳಕ್ಕೆ ಕೊಡಲ್ಲ. ಬೆಳಗ್ಗೆ ಬೇಗ ಎದ್ದು ನಮ್ಮ ಕೆಲಸ ಮುಗಿಸ್ಕೊಳ್ಳೋಣ ಅಂದರೆ ಆವಾಗ ಏನಾದರೂ ಮಾಡ್ತಾ ಇರ್ತಾಳೆ. ಎಂತಕ್ಕೆ ಇಷ್ಟು ಬೇಗ ಎದ್ದೇಳ್ತೆ ನೀನು?
ವರ್ಕ್ ಬಂದಿಲ್ಲ.
ವರ್ಕ್ ಬಂದಿಲ್ಲ? ಓಹೋ.
ಹಾಗೆ ಬೆಳಗ್ಗೆನೆ ನಾನು ಸಾಂಬಾರಿಗೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಬಾಕ್ಸ್ಗೆ ಹಾಕೋಕ್ಕೂ ಬೇಕು ಅಂಥೇಳಿ ಎಲ್ಲ ತರಕಾರಿನ ಹೆಚ್ಚಿ ಒಂಥರ ಮಿಕ್ಸ್ಡ್ ವೆಜಿಟೇಬಲ್ಸ್ ಸಾಂಬಾರು ಮಾಡ್ತಾಯಿದ್ದೀನಿ. ಬೇಳೆನೂ ಕೂಡ ತೊಳೆದು ಹಾಕಿದ್ದೆ. ಸೊ ಈ ಥರ ಕುಕ್ಕರಲ್ಲಿ ಬೇಳೆ ಮತ್ತು ತರಕಾರಿನೆಲ್ಲ ಬೇಯಿಸ್ಕೊಂಡು ಸಾಂಬಾರು ಮಾಡ್ಕೊಳ್ತೀನಿ. ಹಾಗೆ ಇಲ್ಲಿ ಇವರು ಏನೋ ಮಾಡ್ತಾ ಇದ್ದಾರೆ, ಡ್ರಾಯಿಂಗು ಕಲರಿಂಗು. ಅನಗಂಗಂತೂ ಸಖತ್ ಖುಷಿ ಆಗ್ತಾ ಇತ್ತು. ಅವಳಿಗೆ ಯಾರಾದರೂ ಆಟ ಆಡೋಕ್ಕೆ ಬಂದ್ರಂತೂ ತುಂಬಾ ಖುಷಿ. ಸೊ ಹಾಗಾಗಿ ಇಬ್ಬರು ಇಲ್ಲಿ ಕಲರಿಂಗ್ ಎಲ್ಲ ಮಾಡ್ತಾ ಇದ್ದಾರೆ.
ತಾತ.
ನನ್ ಫಸ್ಟ್ ಆತು. ಇಲ್ಲೆಂತ ಮಾಡ್ಕೊಟ್ಟೆ? ಇಲ್ಲಿ ಕಲರ್ ಏನಿಲ್ಲ.
ಅನಗ ನಂಗೆ ಸಾಂಗ್ ಹಾಕು, ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸೊ ನಾನು ಈ ಒಂದು ಏಪ್ರಿಲ್ ಮತ್ತು ಮೇದಲ್ಲಿ ಡ್ಯಾನ್ಸ್ ಕ್ಲಾಸಿಗೆ ಹಾಕಿಲ್ಲ. ತುಂಬ ಮಕ್ಕಳೆಲ್ಲ ಊರಿಗೆ ಹೋಗಿದ್ದಾರೆ. ಸೊ ಅವಳ ಫ್ರೆಂಡ್ಸ್ ಎಲ್ಲ, ಅಂದರೆ ಅವಳ ಬ್ಯಾಚಲ್ಲಿರೋರೆಲ್ಲ ಬರ್ತಾ ಇಲ್ಲ, ಅವ್ರು ಯಾರೂ ಬರ್ತಾ ಇಲ್ಲ ಅಮ್ಮ ಅಂತ ಹೇಳ್ತಾಳೆ. ಸೊ ಹಾಗಾಗಿ ಮತ್ತು ವೀಕೆಂಡಲ್ಲಿ ಕ್ಲಾಸ್ ಇಡ್ತಾರೆ, ಬೆಳಗ್ಗೆ ಒಂದು 10ರಿಂದ 11, 12 ಆ ಥರ. ನಮಗೆ ಆ ಟೈಮ್ನಲ್ಲಿ ಎಲ್ಲಾದರೂ ಹೊರಗಡೆ ಹೋಗೋದಿರುತ್ತೆ. ಸೊ ಹಾಗಾಗಿ ವೀಕೆಂಡಲ್ಲಿ ಸೆಟ್ ಆಗಲ್ಲ ಅಂತ ಹೇಳಿ ನಾನು ಈ 2 ಮಂತು ಕಳಿಸ್ತಾ ಇಲ್ಲ. ಜೂನ್ನಿಂದ ಮತ್ತೆ ಕಳಿಸ್ತೀನಿ. ಸೊ ಅವಳು ಡ್ಯಾನ್ಸ್ ಕ್ಲಾಸು ಅಂದರೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಅದನ್ನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ದೋಸೆ ಕೂಡ ಮಾಡಿದ್ದಾಯಿತು. ತುಂಬ ಚೆನ್ನಾಗಿ ಗರ್ಗರಿಯಾಗಿ ದೋಸೆ ಬಂದಿತ್ತು. ಸೊ ಹೀಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ದೋಸೆ ಮತ್ತು ಸಾಂಬಾರು ಅನ್ನ ಎಲ್ಲ ಮಾಡಿದ್ದೆ. ಬೆಳಗ್ಗೆ ಕೆಲಸ ಒಂದ್ಸಲ ಮುಗಿಸ್ಕೊಂಡ್ರೆ ನನಗೆ ಆನಂತರ ಅಷ್ಟೊಂದೇನು ಕೆಲಸ ಇರೋದ್ರಿಲ್ಲ. ನಗಂಗೆ ಗಿರ್ಜಂಗೆ ಹಾಕ್ಕೊಟ್ಟೆ. ಯಾರು ವಿನ್ನರು ಈಗ?
ನಿಂದೆ ನಂದು ಇಷ್ಟ ಆಯ್ತು, ನನಗೊಂದೆರಡೇ ನನಗ ಹಾಕು.
ಮಧ್ಯಾಹ್ನದ ಅಡುಗೆಗೆ ನಾನು ಅನ್ನ, ಸಾಂಬಾರು, ದಾಲ್ ಮತ್ತು ಅಪ್ಪೆ ಹುಳಿ, ಹಾಗೆ ಪಾಪಡ್ ಹುರಿದಿದ್ದೆ, ಆಲೂಗಡ್ಡೆ ಪಾಪಡ್. ಇದು ತರಿಸಿದ್ದು, ನಾನೇನು ಮನೇಲಿ ಮಾಡಿದ್ದಲ್ಲ. ಸೊ ತುಂಬ ಚೆನ್ನಾಗಾಗುತ್ತೆ. ಸೊ ಈ ಥರ ಮಧ್ಯಾಹ್ನ ಅಡುಗೆ ಮಾಡಿದ್ದಾಯಿತು. ಆವಾಗ ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಹಾಗೆ ಅನಗಂಗೆ ಈ ಪಾಪಡೇ ಮೊದಲು ಹೋಗುತ್ತೆ. ಎಣ್ಣೆಲಿ ಕರೆದಿದ್ದು ಮಕ್ಕಳಿಗೆ ಒಂಥರ ಚೆನ್ನಾಗಾಗುತ್ತೆ, ನಮಗೂ ಕೂಡ ಸೈಡ್ಗಿರಲಿ ಅಂತ ಈ ಥರ ಕರೆದಿದ್ದು. ಹಾಗೆ ಮಾವಿನಕಾಯಿ ಅಪ್ಪೆ ಹುಳಿ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ಅಪ್ಪೆ ಹುಳಿ ನಾವು ಕುಡಿತೀವಿ, ಅನ್ನಕ್ಕೂ ಹಾಕ್ಕೊಂಡು ಊಟ ಮಾಡ್ಬೋದು, ಇಲ್ಲಾಂದರೆ ಕುಡಿಬೋದು. ಸೊ ಸಖತ್ತಾಗಿತ್ತು. ಹಾಗೆ ಮಧ್ಯಾಹ್ನ ಮೇಲೆ ಅಚ್ಯುತವರು ಕೂಡ ಬೇಗ ಬಂದರು. ಇವಾಗ ಟೀ ಸಮಯ, ಟೀ ಮತ್ತು ಸ್ನ್ಯಾಕ್ಸು ಎಲ್ಲ ತಿಂತ ಇವತ್ತಿನ ವ್ಲಾಗನ್ನು ನಾನು ಮುಗಿಸ್ತಾ ಇದ್ದೀನಿ. ಸೊ ನಮ್ಮ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.